ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ, ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ ಇದ್ದೀರಾ, ವಚನಕಾರರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀರಾ, ಹಾಗೆ ಕೇಳರಿತಂತಹ ವಚನಗಳ ಸಾರವನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಂಸಾರ, ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಗ್ತಾ ಇದ್ದೀವಿ ಅಂತ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ಬನ್ನಿ, ಇಂದಿನ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಆದಿಜಂಗಮ ಅನಾದಿ ಭಕ್ತನೆಂಬುದನಾರು ಬಲ್ಲರು ಹೇಳ BASAVANNA. ನಿತ್ಯ ನಿರಾಕಾರ ಘನವು ಶಕ್ತಿ ಇಲ್ಲದೆ ಇದ್ದರೆ ಆಗಲೇ ಬಯಲಾದಹುದೆಂದು ನೀನು ಘನ ಚೈತನ್ಯವೆಂಬ ಕಾಯವ ಧರಿಸಿದರೆ ಆ ಬಯಲು ಪರಬ್ರಹ್ಮವೆಂಬ ನಾಮವನೇ ಎಯ್ದಿತ್ತು ನೋಡ. ಆ ಮಹಾಘನವು ತನ್ನ ವಿನೋದದಿಂದ ಸಾಕಾರವನೇ ಎಯ್ದಿದ್ದರೆ ಧರ್ಮವೆಂಬ ಕಾಯವ ಧರಿಸಿ ಆ ಮೂರ್ತಿಗೆ ಆಧಾರವಾದೆಯಾಗಿ ಜಗದ ಕರ್ತ್ರ ಶಿವನೆಂಬ ನಾಮವಾಯಿತಲ್ಲ BASAVANNA ನಿನ್ನಿಂದ. ಜಂಗಮವೇ ಲಿಂಗವೆಂದು ನೀ ಭಾವಿಸಲಾಗಿ ನಿನ್ನ ಸನ್ನಿಧಿಯಿಂದ ಪ್ರತಿನಿಧಿಯಾಯಿತ್ತು ನೋಡ BASAVANNA. ಲಿಂಗವನು ನೀನು ಹಿಡಿದು ಪೂಜಿಸಲಾಗಿ ಹೆಸರು ಒಡೆಯಿತ್ತು ನೋಡ BASAVANNA. ಪ್ರಸಾದವನು ನೀನು ಕೊಂಡು ಪಥವ ತೋರಿದೆಯಾಗಿ ಪ್ರಸಾದವು ನಿನ್ನಿಂದ ಹೆಸರಾಯಿತ್ತು ನೋಡ BASAVANNA. ಇದು ಕಾರಣ ನೀನೇ ಅನಾದಿ ಭಕ್ತ, ನಾನೇ ಅನಾದಿಯಿಂದತ್ತಿತ್ತ. ನೀನು ಮಾಡಲಾಗಿ ಅನಾದೆನೆಂಬುವ ನಮ್ಮ ಗುಹೇಶ್ವರನೇ ಬಲ್ಲ ಕಾಣ ಸಂಗನ BASAVANNA. ಅಲ್ಲಮ ಪ್ರಭು ದೇವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಸೃಷ್ಟಿ ರಚನೆಯ ಕ್ರಿಯೆಗೆ ಆದಿ ಎನಿಸುವ ಜಂಗಮ ಚೇತನಕ್ಕೆ ಕ್ರಿಯಾಸ್ವರೂಪವಾಗಿ ಆಶ್ರಯವಾದುದರಿಂದ ಕ್ರಿಯಾಶಕ್ತಿ ಸ್ವರೂಪವಾದ ಭಕ್ತನೇ ಅನಾದಿ ಎಂಬುದನ್ನು ಮರ್ತ್ಯಲೋಕದಲ್ಲಿ ಯಾರು ಅರಿತಿರುವರು ಹೇಳು BASAVANNA. ನಿತ್ಯ ಸತ್ಯವಾದ ನಿರಾಕಾರವಾದ ಶಿವತತ್ವವೆನಿಸುವ ಘನವಸ್ತುವು ಅಂಗಸ್ವರೂಪವಾದ ಶಕ್ತಿ ಇಲ್ಲದೆ ಹಾಗೆಯೇ ಇದ್ದರೆ ಅದು ಏನೇನೂ ಇಲ್ಲದ ಕೇವಲ ಬಯಲ ಸ್ವರೂಪವಾಗಿರುವುದೆಂದರಿದು ನೀನು ಆ ಮಹಾಘನ ವಸ್ತುವಿಗೆ ಘನ ಚೈತನ್ಯವೆಂಬ ಕಾಯವಾಗಿ ನೀನಾಶ್ರಯವಾದ ಕಾರಣದಿಂದ ಆ ನಿರಾಕಾರವಾದ ನಿಜ ಬಯಲು ಪರಬ್ರಹ್ಮವೆಂಬ ನಾಮವ ತಳೆಯಿತ್ತು. ನಿತ್ಯ ನಿರಂಜನವಾದ ಮಹಾಘನವಸ್ತುವು ತನ್ನ ಸ್ವಲೀಲಾನಂದ ವಿಲಾಸಕ್ಕಾಗಿ ಒಂದೆರಡಾಗಿ ಸಾಕಾರ ಸ್ವರೂಪವಾದರೆ ಅದಕ್ಕೆ ನೀನು ಧರ್ಮವೆಂಬ ಕಾಯವ ಧರಿಸಿ ಆ ಶಿವತತ್ವದ ಸಾಕಾರ ಮೂರ್ತಿಗೆ ನೀನೇ ಆಧಾರವಾಗಿರುವೆ. ಆದ್ದರಿಂದ ನಿನ್ನಿಂದಲೇ ನಿರಾಕಾರ ಶಿವನಿಗೆ ಜಗದ ಕರ್ತನೆಂಬಹ ನಾಮವಾಯಿತೆಂಬುದು ಸತ್ಯಸಂಗತಿ. ಲಿಂಗವನ್ನು ಸರ್ವಾಂಗದಲ್ಲಿಯೂ ಅಳವಡಿಸಿಕೊಂಡು ಚರಿಸುವ ಜಂಗಮವೇ ಲಿಂಗವೆಂದು ನೀನು ಭಾವಿಸಿದ್ದರಿಂದ ನಿನ್ನ ಸನ್ನಿಧಿಯಿಂದಲೇ ಜಂಗಮವು ನಿರಾಕಾರ ಲಿಂಗದ ಪ್ರತಿನಿಧಿಯಾಗಿ ಲೋಕ ಕಲ್ಯಾಣಕ್ಕಾಗಿ ಚರಿಸುತ್ತಿದೆ ನೋಡು BASAVANNA. ಮಾತು ಮನಗಳಿಗೆ ಮೀರಿದ ಮಹಾಘನ ವಸ್ತುವನ್ನು ಸಾಕಾರಲಿಂಗ ಸ್ವರೂಪವ ಮಾಡಿ ತನುತ್ರಯದಲ್ಲಿ ಅಳವಡಿಸಿಕೊಂಡು ಹಿಡಿದು ನೀನು ಪೂಜಿಸಿದ ಕಾರಣದಿಂದ ಲೋಕದಲ್ಲಿ ಅದು ಸಾಕಾರ ಸ್ವರೂಪವಾದ ಇಷ್ಟಲಿಂಗವೆಂದು ಪ್ರಸಿದ್ಧವಾಯಿತು ನೋಡ BASAVANNA. ಶಿವನ ಪ್ರಭೆಯಾದ ಪರಿಶುದ್ಧ ಪ್ರಸಾದವು ಸತ್ಯ ಶುದ್ಧ ಕಾಯಕಗೈದು ನೀನು ಸ್ವೀಕರಿಸಿ ಲೋಕಕ್ಕೆ ಮಾರ್ಗ ತೋರಿದ್ದರಿಂದಲೇ ಪ್ರಸಾದವು ಶುದ್ಧ ಸಿದ್ಧ ಪ್ರಸಿದ್ಧವೆಂದು ತನುತ್ರಯದಲ್ಲಿ ಹೆಸರು ಪಡೆಯಿತ್ತು BASAVANNA ನಿನ್ನಿಂದ. ಈ ಮೊದಲಾದ ಕಾರಣಗಳಿಂದ ನೀನೇ ಅನಾದಿ ಭಕ್ತ, ನಾನೇ ಅನಾದಿಯಿಂದಿತ್ತಿತ್ತ. ಕ್ರಿಯಾಭಕ್ತಿ ಸ್ವರೂಪನಾದ ನೀನು ಮಾಡಲು ಜ್ಞಾನ ಜಂಗಮ ಸ್ವರೂಪವಾದ ನಾನು ಆಕಾರಕ್ಕೆ ಬಂದೆನೆಂಬುದು ಸಕಲ ಶರಣರೆಲ್ಲರೂ ಬಲ್ಲರೂ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ ಯಾವುದು ಅಂತ ನೋಡೋಣ. ಜಂಗಮವೇ ಜ್ಞಾನರೂಪು, ಭಕ್ತನೇ ಆಚಾರ ರೂಪೆಂಬುದು ತಪ್ಪದೂ ನೋಡಯ್ಯ. ನಾನು ನಿಮ್ಮಲ್ಲಿ ಆಚಾರಿಯಾದಡೇನಯ್ಯ ಜ್ಞಾನವಿಲ್ಲದನ್ನಕ್ಕರ. ತಲೆಯಿಲ್ಲದ ಮುಂಡದಂತೆ ಜ್ಞಾನ ಉದಯವಾಗದ ಮುನ್ನವೇ ತಲೆದೋರುವ ಆಚಾರವುಂಟೆ ಜಗದೊಳಗೆ. ಜ್ಞಾನದಿಂದ ಆಚಾರ, ಜ್ಞಾನದಿಂದ ಅನುಭಾವ, ಜ್ಞಾನದಿಂದ ಪ್ರಸಾದವಲ್ಲದೆ ಜ್ಞಾನವನುಳಿದು ತೋರುವ ಘನವ ಕಾಣೆನು. ಎನ್ನ ಆಚಾರಕ್ಕೆ ನೀನು ಜ್ಞಾನರೂಪಾದ ಕಾರಣ ಸಂಗನ BASAVANNA ನೆಂಬ ಹೆಸರು ಒಡೆದನು. ಅನಾದಿ ಪರಶಿವನು ನೀನೇಯಾಗಿ ಘನ ಚೈತನ್ಯಾತ್ಮಕನೆಂಬ ಮಹಾಜ್ಞಾನವು ನೀನೇಯಾದಲ್ಲದೆ ನಾನೆತ್ತ ಶಿವತತ್ವವೆತ್ತ. ಅಯ್ಯ ಕೂಡಲ ಸಂಗಮ ದೇವರು ಸಾಕ್ಷಿಯಾಗಿ ನಾನು ಪ್ರಭುದೇವರ ತೊತ್ತಿನ ಮಗನೆಂಬುವ ಮೂರು ಲೋಕವೆಲ್ಲವೂ ಬಲ್ಲುದು ಕಾಣ ಪ್ರಭುವೇ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಚರಲಿಂಗವೆನಿಸುವ ಜಂಗಮವೇ ಜ್ಞಾನರೂಪು ಮತ್ತು ಸ್ವಯಂ ಲಿಂಗವೆನಿಸುವ ಭಕ್ತನೇ ಆಚಾರ ರೂಪುವೆಂಬುದು ಎಂದೆಂದೂ ಸುಳ್ಳಾಗದೂ ಕಾಣಯ್ಯ. ನಾನು ಭಕ್ತನಾಗಿ ನಿಮ್ಮಲ್ಲಿ ಆಚಾರ ಸ್ವರೂಪವಾದರೇನು? ಆಚಾರಕ್ಕೆ ಚೇತನ ಪ್ರಾಣವಾದ ಜ್ಞಾನವಿಲ್ಲದಿದ್ದರೆ ಪ್ರಯೋಜನವೇನು? ಅದು ಶಿರಸ್ಸಿಲ್ಲದ ಮುಂಡಕಾಯದಂತೆ ನಿಷ್ಪ್ರಯೋಜಕ. ಅಂತರಂಗದಲ್ಲಿ ಜ್ಞಾನೋದಯವಾಗದ ಮುಂಚೆಯೇ ಬಹಿರಂಗದಲ್ಲಿ ಆಚಾರವೆಂಬುದುಂಟೇ ಈ ಜಗದೊಳಗೆ? ಇಲ್ಲ. ಆದ ಕಾರಣ ಜ್ಞಾನದಿಂದಲೇ ಆಚಾರ, ಜ್ಞಾನದಿಂದಲೇ ಅನುಭವ, ಜ್ಞಾನದಿಂದಲೇ ಪರಮಶುದ್ಧಿ ಎಂಬ ಪ್ರಸಾದವು. ಅಲ್ಲದೆ ಜ್ಞಾನಕ್ಕೆ ಹೊರತಾಗಿ ತೋರುವ ಶಿವತತ್ವವೆಂಬ ಘನವಸ್ತುವಿಲ್ಲ. ಎನ್ನಂಗದ ಆಚಾರಕ್ಕೆ ನೀನು ಚೇತನವಾದ ಜ್ಞಾನ ಸ್ವರೂಪವಾದ ಕಾರಣದಿಂದಲೇ ನಾನು ಸಂಗನ ಬಸವಣ್ಣನೆಂಬ ಸಮರಸದ ನಾಮ ತಳೆದೆನು. ಜಂಗಮ ಸ್ವರೂಪಿಯಾಗಿ ಬಂದ ನೀನೇ ಅನಾದಿ ಪರಶಿವನು. ಘನ ಚೈತನ್ಯಾತ್ಮಕನೆಂಬ ಮಹಾಜ್ಞಾನವು ಬೇರಲ್ಲ, ಅದು ನೀನೇ ಆಗಿರುವೆ. ನಿಮ್ಮ ಘನವ ನಾನೆತ್ತ ಬಲ್ಲೆನು, ನನ್ನ ಕಿರು ಇರುವೆತ್ತ, ನಿಮ್ಮ ನಿಜವಾದ ಶಿವತತ್ವವೆತ್ತ. ಜಂಗಮ ಲಿಂಗನೆನಿಸುವ ಪ್ರಭುದೇವರ ತೊತ್ತಿನ ಮಗ ನಾನೆಂಬುದು ಶಿವನೇ ಸಾಕ್ಷಿಯಾಗಿ ತ್ರಿಲೋಕವೆಲ್ಲವೂ ಅರಿತಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ತನು ದಾಸೋಹ ಅವಯವಗಳೆಲ್ಲವೂ ಆಚಾರ, ಮನ ಪವನ ಪ್ರಾಣವೆಂಬವೆಲ್ಲ ಅರಿವಿನ ಮೂರ್ತಿ ನೋಡ, ಒಳಗು ಹೊರಗು ಹೊರ ಒಳಗೆಂಬುದನರಿಯದ ಸತ್ಯ ಸದಾಚಾರಿ ನೀನು. ನಿನ್ನಳವನರಿಯಲ ನೇತರವನಯ್ಯ, ಅಂತರಂಗದಲ್ಲಿ ಅರಿವುಂಟಾದರೇನು? ಎನ್ನ ಕಾಯದಲ್ಲಿ ಭಕ್ತಿ ಸ್ವಾಯತವಿಲ್ಲ, ಆಚಾರವೆಂಬುದು ಅತ್ತತ್ತಲಿಲ್ಲ. ಸರ್ವಾಚಾರ ಸಂಪನ್ನ ನಿನ್ನಳವ ನಾನೆತ್ತ ಬಲ್ಲೆನಯ್ಯ. ಗುಹೇಶ್ವರ ಸಾಕ್ಷಿಯಾಗಿ ನಿನ್ನ ಮಹಾಮನೆಯ ಕಾವಲ ಬಂಟ ನಾನೆಂಬುದ ನಿಮ್ಮ ಪ್ರಮಥರೆಲ್ಲರೂ ಬಲ್ಲರು ಕಾಣ ಸಂಗನ BASAVANna. ಅಲ್ಲಮ ಪ್ರಭು ದೇವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. BASAVANna, ನಿನ್ನ ತನುವು ತಾನೆಂಬುದಳಿದು ನಿಂತ ದಾಸೋಹ ಸ್ವರೂಪವಾಗಿದೆ. ಅಂಗದ ಆವಯವಗಳಾದ ಕರಣೇಂದ್ರಿಯಗಳೆಲ್ಲವೂ ವಿಕಾರ ವಿರಹಿತವಾಗಿ ಆಚಾರ ಸ್ವರೂಪವಾಗಿವೆ. ಚರಿಸುವ ಚಂಚಲ ಮನ, ಚಲಿಸುವ ಸಂಚಲ ಪವನ, ಪವನಕ್ಕೆ ತ್ರಾಣವಾದ ಪಂಚಪ್ರಾಣವೆಂಬುಗಳೆಲ್ಲವೂ ತಮ್ಮ ಪೂರ್ವಾಶ್ರಯವಳಿದು ಕೇವಲ ಅರಿವಿನ ಚೈತನ್ಯದ ಮೂರ್ತಿಯಾಗಿವೆ ನೋಡು. ಅಂತರಂಗದ ಅರಿವನ್ನು ಬಹಿರಂಗದ ಆಚಾರದಲ್ಲಿ ಅಳವಡಿಸಿಕೊಂಡ ಕಾರಣ ಅಂತರಂಗ ಬಹಿರಂಗವೆಂಬ ಉಭಯ ಭೇದವಳಿದು ಏಕವಾಗಿ ನಿಂತ ಸತ್ಯ ಸದಾಚಾರಿ ನೀನು BASAVANna.
ಅರಿವು ಆಚಾರ ಒಳಗು ಹೊರಗೆಂಬ ಭಿನ್ನ ಭೇದವ ಮೀರಿ ನಿಂತ ನಿನ್ನ ನಿಲುವನರಿಯಲು ಬರಿ ಜ್ಞಾನವ ನಂಬಿದ ನಾನು ಅದೆಷ್ಟರವನು. ಎನ್ನ ಅಂತರಂಗದಲ್ಲಿ ಅರಿವು ಉದಿಸಿದರೇನಾಯಿತು? ಓ ಸರ್ವಾಚಾರ ಸಂಪನ್ನನಾದ ಸಂಗನ BASAVANNA, ಅರಿವು ಆಚಾರವ ಸಾಮರಸಗೊಳಿಸಿಕೊಂಡ ನಿನ್ನ ನಿಜ ನಿಲುವ ನಾನೆತ್ತಬಲ್ಲೆನು. ವಿಶ್ವವನ್ನೊಳಗೊಂಡ ಶಿವತತ್ವವೇ ಸಾಕ್ಷಿಯಾಗಿ ಹೇಳುವೆನು. ನಾನು ನಿನ್ನ ಮಹಾಮನೆಯ ಬಾಗಿಲ ಕಾಯುವ ಕಾವಲ ಬಂಟನೆಂಬುದು ನಿಮ್ಮ ಶರಣಗಣಗಳೆಲ್ಲರಿಗೂ ಅರಿತಿಹರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಅಗ್ನಿಯ ಸಂಪುಟದ ದೆಸೆಯಿಂದ ಘಟದೊಳಗಿದ್ದ ಉದಕವು ಹೆಂಗೆ ಬತ್ತಿ ಬಯಲಪ್ಪುದಯ್ಯ? ಆ ಪ್ರಕಾರದಲ್ಲಿ ಜ್ಞಾನ ಸತ್ಕ್ರಿಯಾ ಸಮರಸವಾದಲ್ಲಿ ಪ್ರಾಣವೇ ಲಿಂಗವಾಯಿತಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ: ಅಗ್ನಿಯ ಸಂಗದಿಂದ ಪಾತ್ರೆಯೊಳಗಿದ್ದ ಜಲವು ಅಗ್ನಿಯೊಂದಿಗೆ ಬೆರೆತು ಬತ್ತಿ ಬಯಲಾಗುವುದು. ಅದೇ ಪ್ರಕಾರವಾಗಿ ಜಂಗಮವೆನಿಸುವ ಜ್ಞಾನವು ಭಕ್ತನೆನಿಸುವ ಸತ್ಕ್ರಿಯೆಯು ಪರಸ್ಪರ ಬೆರೆತು ಸಮರಸವಾದಾಗ ಭಕ್ತಾಂಗನ ಪ್ರಾಣವೇ ಲಿಂಗವಾಗುವುದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಹೊರಗೆ ಅಗ್ನಿ ಉರಿಯುತ್ತಿಪ್ಪುದಯ್ಯ, ಕುಂಭದೊಳಗೆ ಉದಕವಿಪ್ಪುದಯ್ಯ. ಅಗ್ನಿಯ ಸಂಪರ್ಕದ ದೆಸೆಯಿಂದ ಕುಂಭದೊಳಗಿರ್ದ ಉದಕವು ಹೇಗೆ ಉಷ್ಣಬಹುದು? ಸರ್ವೇಂದ್ರಿಯವನುಳ್ಳ ಪ್ರಾಣವನು ತನ್ನ ಪೂರ್ವ ಗುಣವನ್ನು ಬಿಟ್ಟು ಲಿಂಗ ಕಳೆಯನೇ ವೇಧಿಸಿ ಪ್ರಾಣವೇ ಲಿಂಗವೆನಿಸಿಕೊಂಡಿತ್ತಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಒಲೆಯ ಮೇಲಿರುವ ಪಾತ್ರೆಯ ಹೊರಗೆ ಬೆಂಕಿಯ ಜ್ವಾಲೆ ಉರಿಯುತ್ತದೆ. ಆದರೆ ಆ ಬೆಂಕಿಯ ಜ್ವಾಲೆಯ ಸಂಗದಿಂದ ಪಾತ್ರೆಯ ಒಳಗಿರುವ ಜಲವು ಕಾದು ಉಷ್ಣವಾಗುವುದು. ಅದರಂತೆಯೇ ಅಂಗದ ಸತ್ಕ್ರಿಯೆಯ ಸಂಗದಿಂದ ಸಕಲ ಇಂದ್ರಿಯಗಳಲ್ಲಿ ವ್ಯಾಪಿಸಿರುವ ಪ್ರಾಣಚೇತನವು ತನ್ನ ಪೂರ್ವ ಗುಣಧರ್ಮವಾದ ವಾಯುಪ್ರಾಣವನ್ನು ಕಳೆದುಕೊಂಡು ಲಿಂಗಕಳೆಯ ಬೆರೆಸಿಕೊಂಡ ಕಾರಣ ಪ್ರಾಣವೇ ಲಿಂಗವಾಗಿ ಪರಿಣಮಿಸಿಕೊಂಡಿತ್ತೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಅಂತರಂಗದಲ್ಲಿ ಜ್ಞಾನ, ಬಹಿರಂಗದಲ್ಲಿ ಕ್ರಿಯೋಪಚಾರವಿರುತ್ತಿರಲಕ್ಕಾಗಿ ಏಕಭಾವವೆನಿಸಿಕೊಂಡಿತ್ತಯ್ಯ. ಅದು ಹೇಗೆಂದಡೆ, ಹೊರಗೆ ಅಗ್ನಿ ಉರಿಯುತ್ತಿಪ್ಪುದಯ್ಯ, ಕುಂಭದಲ್ಲಿ ಉದಕವಿಪ್ಪುದು. ಅಗ್ನಿಯ ಜ್ವಾಲೆಯ ಸಾಮರ್ಥ್ಯದಿಂದ ಕುಂಭದೊಳಗಿನ ಉದಕವು ಹೇಗೆ ಉಷ್ಣವಪ್ಪುದೋ ಹಾಗೆ ಜ್ಞಾನ ಸತ್ಕ್ರಿಯೋಪಚಾರ ಮಾಡಲಾಗಿ ಪ್ರಾಣವೇ ಲಿಂಗ ಸ್ವರೂಪವಪ್ಪುದು ತಪ್ಪದಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅಂತರಂಗದಲ್ಲಿನ ಜ್ಞಾನ ಬಹಿರಂಗದಲ್ಲಿನ ಕ್ರಿಯೆಯಲ್ಲಿಳಿದು ಬೆರೆಯಲು ಜ್ಞಾನ ಕ್ರಿಯೆಯೆಂಬ ಉಭಯ ಭಾವವಳಿದು ಏಕಭಾವವೆನಿಸಿಕೊಳ್ಳುತ್ತದೆ. ಅದು ಹೇಗೆಂದರೆ, ಒಲೆಯ ಮೇಲಿನ ಪಾತ್ರೆಯ ಹೊರಗೆ ಅಗ್ನಿಯ ಜ್ವಾಲೆ ಉರಿಯುತ್ತದೆ. ಪಾತ್ರೆಯಲ್ಲಿ ಜಲವು ಹೇಗೆ ಕಾಯ್ದು ಉಷ್ಣವಾಗುವುದೋ ಅದೇ ತೆರನಾಗಿ ಅಂತರಂಗದ ಜ್ಞಾನ ಬಹಿರಂಗದ ಕ್ರಿಯೆಯಲ್ಲಿ ಬೆರೆಸಿದೊಡನೆ ಭಕ್ತಾಂಗನ ಪ್ರಾಣವೇ ಲಿಂಗ ಸ್ವರೂಪವಾಗಿ ಪ್ರಾಣಲಿಂಗಿ ಎನಿಸುವುದು ನಿಶ್ಚಿತ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಈ ಲೋಕದಲ್ಲಿ ಸತ್ಕ್ರಿಯನೇ ಪ್ರತಿಷ್ಠೆಯ ಮಾಡುತ್ತಿಪ್ಪರು. ಗೋವಿನ ದೇಹದಲ್ಲಿ ಘೃತವಿಪ್ಪುದು ಆ ಗೋವಿಂಗೆ ಪುಷ್ಟಿಯಾಗಲರಿಯದು. ಆ ಗೋವ ಬೋಧಿಸಿ ಹಾಲ ಕರೆದು ಕಾಸಿ ಹೆಪ್ಪನಿಕ್ಕಿ ಆ ದಧಿಯ ಮಥನವ ಮಾಡಿ ಬೆಣ್ಣೆಯ ತೆಗೆದು ಆ ನವನೀತದ ತುಪ್ಪವ ಕಾಸಿ ಆ ಗೋವಿಂಗೆ ಕುಡಿಸಲಾಗಿ ದಿನ ದಿನಕ್ಕೆ ಪುಷ್ಟಿಯಪ್ಪುದು ತಪ್ಪದಯ್ಯ. ಈ ಪ್ರಕಾರದಲ್ಲಿ ಲಿಂಗೋಪಚಾರವ ಮಾಡಲಾಗಿ ಜ್ಞಾನವಹುದು. ಜ್ಞಾನವಾಗಲಿಕೆ ಸಮ್ಯಜ್ಞಾನವಹುದು. ಸಮ್ಯಜ್ಞಾನವಾಗಲಾಗಿ ಪ್ರಾಣವೇ ಲಿಂಗವಪ್ಪುದು ತಪ್ಪದು ಸಂದೇಹವಿಲ್ಲವಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಈ ಮರ್ತ್ಯಲೋಕದಲ್ಲಿ ಸುಜ್ಞಾನದಿಂದ ಕೂಡಿದ ಸತ್ಕ್ರಿಯೆಯನ್ನೇ ಘನ ಶ್ರೇಷ್ಠವೆಂದು ಗೌರವಿಸುವರು. ಏಕೆಂದರೆ ಹಸುವಿನ ದೇಹದಲ್ಲಿ ತುಪ್ಪವಿದ್ದರೂ ಅದು ಆ ಹಸುವಿಗೆ ದಷ್ಟಪುಷ್ಟವಾಗಿ ಮಾಡಲಾರದು. ಆ ಹಸುವಿಗೆ ಮೇವು, ನೀರು ಮುಂತಾದವುಗಳಿಂದ ಪೋಷಿಸಿ ಹಾಲನ್ನು ಕರೆದು ಆ ಹಾಲನ್ನು ಕಾಯಿಸಿ ನಂತರ ಹೆಪ್ಪಿಟ್ಟು ಸಿದ್ಧವಾದ ಮೊಸರನ್ನು ಕಡೆದು ಮಥನಿಸಿ ಬೆಣ್ಣೆಯ ತೆಗೆದು ಆ ಬೆಣ್ಣೆಯ ಕಾಸಿ ತುಪ್ಪವ ಸಿದ್ಧಗೊಳಿಸಿ ಆ ತುಪ್ಪವನ್ನು ಆ ಬಡಕಲಾದ ಹಸುವಿಗೆ ಕುಡಿಸಿದರೆ ಅದು ಪ್ರತಿದಿನದಿಂದ ದಿನಕ್ಕೆ ದಷ್ಟಪುಷ್ಟವಾಗುವುದು ನಿಜವಾಗಿಯೂ ನಿಶ್ಚಿತವಾಗಿ ತಪ್ಪದು. ಇದೇ ರೀತಿಯಾಗಿ ಅಂಗದಲ್ಲಿ ಅವ್ಯಕ್ತವಾಗಿ ಅಡಗಿರುವ ಪರಶಿವಲಿಂಗದ ಸುಖವನ್ನನುಭವಿಸಲು ಕರಸ್ಥಲದ ಇಷ್ಟದೊಡನೆ ಸತ್ಕ್ರಿಯಾ ದೃಷ್ಟಿಯನ್ನಿಟ್ಟು ಮಥನಿಸಿದಾಗ ಅಂತರಂಗದಲ್ಲಿ ಅವ್ಯಕ್ತವಾಗಿರುವ ಶಿವತತ್ವವು ಹೊರಹೊಮ್ಮಿ ಸ್ವಸ್ವರೂಪದ ಜ್ಞಾನವ ಬೆಳಗುವುದು. ಸ್ವಸ್ವರೂಪದ ಜ್ಞಾನವಾದೊಡನೆ ನಿಜಾನುಭವದ ಸಮ್ಯಜ್ಞಾನವಾಗುವುದು. ಸಮ್ಯಜ್ಞಾನ ಅಳವಟ್ಟಲ್ಲಿಯೇ ಭಕ್ತನಿಗೆ ವಾಯುಪ್ರಾಣವಳಿದು ಲಿಂಗವೇ ಪ್ರಾಣವಾಗಿ ಪರಿಣಮಿಸುವುದು. ಇದು ಎಂದೆಂದಿಗೂ ತಪ್ಪದು, ಇದರಲ್ಲಿ ಸಂದೇಹವೇ ಇಲ್ಲ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಜ್ಞಾನದಲ್ಲಿ ಅರಿದರೇನಯ್ಯ ಸತ್ಕ್ರಿಯೆ ನಾಚರಿಸದನ್ನಕ್ಕ, ನೆನದ ಮಾತ್ರದಲ್ಲಿ ಕಾಬುದೇ ಕಾರ್ಯದಲ್ಲಲ್ಲದೆ ಕುರುಡ ಕಾಣಪಥವ, ಹೆಳವ ನಡೆಯಲರಿಯ ಒಂದಿಲ್ಲದಿದ್ದರೆ ಒಂದಾಗದು. ಜ್ಞಾನವಿಲ್ಲದ ಕ್ರೀಜಡನು ಕ್ರಿಯೆಯಿಲ್ಲದ ಜ್ಞಾನಭ್ರಾಂತು ಇದು ಕಾರಣ ಸಿದ್ಧ ಸೋಮನಾಥನಲ್ಲಿ ಕೂಡುವ ಶರಣರಿಗೆ ಎರಡೂ ಬೇಕು. ಅಮ್ಮುಗಿ ದೇವಯ್ಯನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅಂತರಂಗದ ಜ್ಞಾನದಲ್ಲಿ ಮಾತ್ರ ನಾನು ಪರಬ್ರಹ್ಮನು, ಶಿವಸ್ವರೂಪನು, ಸಚ್ಚಿನಂದ ನಿತ್ಯ ಪರಿಪೂರ್ಣನೆಂದು ಅರಿದರೆ ಪ್ರಯೋಜನವೇನು? ತನು ಕರಣೇಂದ್ರಿಯಗಳಿಂದ ಬಹಿರಂಗದಲ್ಲಿ ಸತ್ಯ ಸತ್ಕ್ರಿಯೆಯನ್ನಾಚರಿಸದಿದ್ದರೆ ಯಾವುದಾದರೊಂದು ದೂರದ ವಸ್ತು ನಡೆದು ಹೋಗಿ ಕಾಣುವ ಕಾರ್ಯದಲ್ಲಿ ಕಾಣುವುದಲ್ಲದೆ ಬರೀ ಇದ್ದಲ್ಲಿಯೇ ಇದ್ದು ಆ ವಸ್ತುವನ್ನು ನೆನೆದ ಮಾತ್ರಕ್ಕೆ ಕಾಣುವುದೇ? ಕಣ್ಣಿಲ್ಲದ ಕುರುಡನು ಮಾರ್ಗವನ್ನು ಕಾಣನು ಮತ್ತು ಕಾಲಿಲ್ಲದ ಹೆಳವನು ಮಾರ್ಗ ಹಿಡಿದು ನಡೆಯನು. ಏಕೆಂದರೆ ನಡೆದು ಗುರಿಯ ತಲುಪಲು ಕಾಣುವ ಕಣ್ಣು ನಡೆವ ಕಾಲುಗಳಲ್ಲಿ ಒಂದಿಲ್ಲದಿದ್ದರೂ ನಡೆದು ಗುರಿಯ ತಲುಪಲು ಅಸಾಧ್ಯವು. ಜ್ಞಾನಚೇತನವಿಲ್ಲದೆ ಮಾಡುವ ಕ್ರಿಯೆಯು ಜಡವೆನಿಸುವ ಅರ್ಥವಿಲ್ಲದ್ದು. ಅದರಂತೆ ಕ್ರಿಯೆಯಿಲ್ಲದ ಬರಿ ವೇದಾಂತದ ಜ್ಞಾನವು ಮಾತಿನ ಭ್ರಾಂತಿಯು. ಈ ಕಾರಣದಿಂದ ಮಹಾಘನಲಿಂಗದಲ್ಲಿ ಸಾಮರಸ್ಯವಾಗಿ ಬೆರೆಸುವ ಶರಣರಿಗೆ ಅಂತರಂಗದಲ್ಲಿ ಜ್ಞಾನ, ಬಹಿರಂಗದಲ್ಲಿ ಸತ್ಕ್ರಿಯೆ ಇವೆರಡೂ ಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಯಾವುದು ಅಂತ ನೋಡೋಣ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಇಕ್ಷುವಿನೊಳಗಣ ಮಧುರ, ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ತಿಲದೊಳಗಣ ತೈಲ, ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕ್ಷೀರದೊಳಗಣ ಘೃತ, ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕಾಷ್ಟದೊಳಗಣ ಅಗ್ನಿ. ಇದು ಕಾರಣ ನಮ್ಮ ಗುಹೇಶ್ವರಲಿಂಗವ ತನ್ನೊಳರಿದನೆಂಬ ಮಹಂತಂಗಲ್ಲದೆ ಸತ್ಕ್ರಿಯಾಚರಣೆಯೇ ಸಾಧನಾ ಕಾಣಿಭೋ. ಅಲ್ಲಮ ಪ್ರಭುದೇವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಮಥನ ಕ್ರಿಯೆಯಿಲ್ಲದೆ ಕಬ್ಬಿನೊಳಗಡಗಿರುವ ಮಧುರವಾದ ಸಿಹಿಯು ರಸನೆಯ ರುಚಿಯಾಗಿ ಕಾಣಬರುವುದೇ? ಮಥನ ಕ್ರಿಯೆ ಇಲ್ಲದೆ ಎಳ್ಳಿನೊಳಗಡಗಿದ ಎಣ್ಣೆಯು ಪ್ರತ್ಯಕ್ಷವಾಗಿ ಕಾಣಬರುವುದೇ? ಕ್ರಿಯಾಮಥನವಿಲ್ಲದೆ ಕಟ್ಟಿಗೆಯೊಳಗೆ ಸುಪ್ತವಾಗಿ ಅಡಗಿದ ಅಗ್ನಿಯು ಪ್ರಕಟವಾಗಿ ಕಾಣಬರುವುದೇ? ಇಲ್ಲವು. ಈ ಕಾರಣವಾಗಿ ತನ್ನಂತರಂಗದಲ್ಲಿ ಅಡಗಿದ ಮಹಾಘನ ಪರಶಿವಲಿಂಗವನರಿಯಲು ಅಂತರಂಗದ ಅರಿವಿನಿಂದ ಆಚರಿಸುವ ಸತ್ಕ್ರಿಯಾಚರಣೆಯೇ ಸಾಧನ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕ್ರಿಯೆಯೇ ಅಧಿಕವೆಂಬ ಗೊಡ್ಡ ಸಿದ್ಧಾಂತಿಗಳ ಮಾತು ಸೊಗಸದಯ್ಯ ಎನಗೆ, ಜ್ಞಾನವೇ ಅಧಿಕವೆಂಬ ದಡ್ಡ ವೇದಾಂತಿಗಳ ಮಾತು ಸೊಗಸದಯ್ಯ ಎನಗೆ. ಅದೇನು ಕಾರಣವೆಂದೊಡೆ ಆವುದನೊಂದು ಪಕ್ಷಿಯೂ ಉಭಯ ರೆಕ್ಕೆಯಿಂದ ಗಗನಕ್ಕೆ ಹಾರುವಂತೆ ಅಂತರಂಗದಲ್ಲಿ ಸಮ್ಯಜ್ಞಾನ, ಬಹಿರಂಗದಲ್ಲಿ ಶಿವಸತ್ಕ್ರಿಯಾ ಸಮ್ಯಜ್ಞಾನ ಸಂಪನ್ನರಾದ ಮಹಾಶರಣರ ತೋರಿ ಬದುಕಿಸಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂತಹ ಈ ವಚನದ ಅರ್ಥ, ಅಂತರಂಗದಲ್ಲಿ ಜ್ಞಾನವಿಲ್ಲದೆ ಅಂಧ ಶ್ರದ್ಧೆಯಿಂದ ಮಾಡುವ ಕ್ರಿಯೆಯೇ ಅಧಿಕವೆಂಬ ಗೊಡ್ಡು ಸಿದ್ಧಾಂತಿಗಳ ಮಾತು ನನಗೆ ಸಮಂಜಸವೆನಿಸದು. ಬಹಿರಂಗದಲ್ಲಿ ಸತ್ಕ್ರಿಯೆಯಿಲ್ಲದೆ ಬರೀ ಮಾತಿನಲ್ಲಿ ಅಹಂ ಬ್ರಹ್ಮಾಸ್ಮಿ ಎನ್ನುತ್ತಾ ಜ್ಞಾನವೇ ಅಧಿಕವೆಂಬ ದಡ್ಡ ವೇದಾಂತಿಗಳ ಮಾತೂ ನನಗೆ ಸಮಂಜಸವೆನಿಸದು. ಏಕೆಂದರೆ ಯಾವುದಾದರೊಂದು ಪಕ್ಷಿಯು ತನ್ನ ಎರಡೂ ರೆಕ್ಕೆಯಿಂದಲೇ ಆಕಾಶಕ್ಕೆ ಹಾರುವಂತೆ ಭಕ್ತನ ಅಂತರಂಗದಲ್ಲಿ ಸ್ವಸ್ವರೂಪದ ಸಮ್ಯಜ್ಞಾನ ಮತ್ತು ಬಹಿರಂಗದಲ್ಲಿ ಆ ಜ್ಞಾನದ ಚೇತನವನ್ನುಳ್ಳ ಶಿವ ಸತ್ಕ್ರಿಯಾ ಸಂಪನ್ನರಾದ ಮಹಾಶರಣರ ದಿವ್ಯ ನಿಲುವನ್ನು ತೋರಿ ಎನ್ನನು ಸಾವು ಕೇಡಿಲ್ಲದ ಶಿವಲಿಂಗ ಸ್ವರೂಪವಾಗಿ ಬದುಕಿಸು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು. ಆ ಅಗ್ನಿ ವಾಯು ಕೂಡಿದಲ್ಲದೆ ಅಡಿ ಇಡಲರಿಯದು. ಈ ಪರಿಯಂತೆ ನರರರಿವರೇ ಕ್ರಿಯಾಜ್ಞಾನ ಭೇದವ ರಾಮನಾಥ. ಜೇಡರ ದಾಸಿಮಯ್ಯನವರ ಈ ವಚನದ ಅರ್ಥವನ್ನು ನೋಡೋಣ. ಅಗ್ನಿಯು ಸುಡುವ ಕ್ರಿಯೆ ಮಾತ್ರ ಮಾಡುತ್ತದೆಯಲ್ಲದೆ ಅದು ವಿಸ್ತಾರವಾಗಿ ಸುಳಿದು ವ್ಯಾಪಿಸಲಾರದು. ಅದರಂತೆ ವಾಯುವು ಸುಳಿಯುವ ಕ್ರಿಯೆ ಮಾತ್ರ ಮಾಡುವುದಲ್ಲದೆ ಅದು ವಸ್ತುವನ್ನು ಸುಡುವ ಕ್ರಿಯೆ ಮಾಡಲಾರದು. ಈ ತೆರನಾಗಿ ಅಗ್ನಿ ಮತ್ತು ವಾಯುಗಳ ಕ್ರಿಯೆ ವಿವೇಚಿಸಲಾಗಿ ಆ ಅಗ್ನಿಯು ವಾಯುವನ್ನು ಕೂಡದೆ ಒಂದು ಹೆಜ್ಜೆಯೂ ಮುಂದೆ ಸಾಗದೆಂಬುದು ಖಚಿತವು.
ಈ ರೀತಿಯಾಗಿ ಮಾನವರು ಕ್ರಿಯಾಜ್ಞಾನದ ಭೇದ ಅಭೇದವ ಅರಿಯಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಅಂತರಂಗದಲ್ಲಿ ಅರಿವಾದಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದನ್ನಕ್ಕರ. ದೇಹವಿಲ್ಲದಿರ್ದಡೆ ಪ್ರಾಣಕ್ಕಾಶ್ರಯವುಂಟೆ? ಕನ್ನಡಿಯಿಲ್ಲದಿರ್ದಡೆ ತನ್ನ ಮುಖವ ಕಾಣಬಹುದೇ? ಸಾಕಾರ ನಿರಾಕಾರ ಏಕೋ ದೇವ, ನಮ್ಮ ಕೂಡಲ ಸಂಗಮ ದೇವ. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಅಂತರಂಗದಲ್ಲಿ ನಾನು ಸಚ್ಚಿದಾನಂದ ಶಿವಸ್ವರೂಪನೆಂಬ ಅರಿವಾದರೇನಾಯಿತು? ಆ ಅರಿವು ಸಾಕಾರಗೊಂಡು ಬಹಿರಂಗದಲ್ಲಿ ಸತ್ಕ್ರಿಯೆಯಾಗದೆ ಪ್ರಯೋಜನವೇನು? ಕ್ರಿಯಾ ಸ್ವರೂಪವಾದ ದೇಹವಿಲ್ಲದಿದ್ದರೆ ಚೇತನ ಸ್ವರೂಪವಾದ ಪ್ರಾಣಕ್ಕೆ ಆಶ್ರಯವುಂಟೆ? ತನ್ನಲ್ಲಿ ತನ್ನ ಮುಖವಿದೆಯೆಂದ ಮಾತ್ರಕ್ಕೆ ಅದು ಕನ್ನಡಿಯಿಲ್ಲದೆ ತನಗೆ ಕಾಣುವುದೇ? ಕಾಣದೆಂಬಂತೆ ಕ್ರಿಯೆಯೆಂಬ ಸಾಕಾರ, ಜ್ಞಾನವೆಂಬ ನಿರಾಕಾರ ಇವೆರಡರ ಸಾಮರಸ್ಯದ ಕೂಟವೇ ಸಾಕ್ಷಾತ್ ಶಿವಸ್ವರೂಪ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಅಂಗೈಯೊಳಗಣ ಲಿಂಗವ ನೋಡುತ್ತಾ ಕಂಗಳು ಕಡೆಗೊಡಿವರಿಯುತ್ತಾ ಸುರಿಯುತ್ತಾ ಎಂದಿಪ್ಪೆನೋ, ನೋಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಕೂಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಎನ್ನ ಅಂಗ ವಿಕಾರದ ಸಂಗವಳಿದು ಕೂಡಲ ಸಂಗಯ್ಯ ಲಿಂಗ ಲಿಂಗ ಲಿಂಗಾವೆನ್ನುತ್ತ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಸದ್ಗುರು ಕಾರುಣ್ಯದಿಂದ ಶಿರಸ್ಥಲದಿಂದ ಕರಸ್ಥಲದಲ್ಲಿ ಬಂದು ಕಂಗೊಳಿಸುವ ಇಷ್ಟಲಿಂಗವನ್ನು ದೃಷ್ಟಿ ಮನ ಭಾವಗಳ ಬೆರೆಸಿ ಅನಿಮಿಷ ನೋಟದಿಂದ ಅಚಲವಾಗಿ ದೃಷ್ಟಿಯಾರೆ ನೋಡುತ್ತಾ ಕಂಗಳ ಮೂಲಕ ಮಹದಾನಂದಾಶ್ರುಗಳು ಹೊರಸೂಸಿ ಹರಿಯುತ್ತಾ ಸುರಿಯುತ್ತಾ ಪರಮಾನಂದ ಸುಖದಲ್ಲಿ ನಾನಿನ್ನೆಂದಿರುವೆನೋ? ಇಷ್ಟಲಿಂಗದಲ್ಲಿ ದೃಷ್ಟಿ ನೆಟ್ಟ ನೋಟವೇ ಎನ್ನ ಪ್ರಾಣವಾಗಿ ಇನ್ನೂ ಎಂದಿರುವೆನೋ? ಇಷ್ಟಲಿಂಗದ ನೋಟದಲ್ಲಿ ಪ್ರಾಣ ಮನ ಭಾವಗಳು ಒಂದಾಗಿ ಬೇರಿಲ್ಲದೆ ಬೆರಸಿದ ಕೂಟವೇ ಎನ್ನ ಪ್ರಾಣವಾಗಿ ಇನ್ನೂ ಎಂದಿರುವೆನೋ? ಈ ಕೂಟದ ಪರಿಣಾಮವಾಗಿ ಎನ್ನ ಸರ್ವಾಂಗದ ವಿಕಾರವಳಿದು ನಷ್ಟವಾಗಿ ದಿವ್ಯ ಸುಖವನ್ನನುಭವಿಸುತ್ತಾ ಶಿವಶಿವ ಲಿಂಗಯ್ಯ ಲಿಂಗಯ್ಯ ಲಿಂಗಯ್ಯವೆನ್ನುತ್ತಾ ಸ್ವಯಂ ಲಿಂಗವಾಗಿ ಎಂದಿರುವೆನೋ ದೇವ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ನಿಮ್ಮ ನೋಟವನಂತ ಸುಖ, ನಿಮ್ಮ ಕೂಟ ಪರಮಸುಖ, ಅವುಟು ಕೋಟಿ ರೋಮಂಗಳೆಲ್ಲ ಕಂಗಳಾಗಿ ನೋಡುತ್ತಿರ್ದೆನಯ್ಯ ಕೂಡಲ ಸಂಗಮದೇವಯ್ಯ, ನಿಮ್ಮ ನೋಡಿ ನೋಡಿ ಮನದಲ್ಲಿ ರತಿ ಹುಟ್ಟಿ ನಿಮಿರ್ದವೆನ್ನ ಕಂಗಳು. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಕರಸ್ಥಲದ ಇಷ್ಟಲಿಂಗವೇ, ನಿಮ್ಮಲ್ಲಿ ದೃಷ್ಟಿ ಮನ ಭಾವಗಳ ಬೆರೆಸಿ ಅಚಲವಾಗಿ ನೋಡುವ ನೋಟವೇ ಅಂತ್ಯವಿಲ್ಲದ ಶಾಶ್ವತ ಸುಖವು. ಇನ್ನು ನಾನೆಂಬುದಳಿದು ನಿಮ್ಮಲ್ಲಿ ಸಮರಸವಾಗಿ ಬೇರಿಲ್ಲದೆ ಬೆರೆಸಿ ಕೂಡುವ ಕೂಟವೇ ಲೋಕದ ಸಕಲ ಸುಖಗಳಿಗೆ ಮೀರಿದ ದಿವ್ಯವೆನಿಸುವ ಪರಮಸುಖವು. ಆದ ಕಾರಣ ನಿಮ್ಮನ್ನು ಎನ್ನಂಗದ 3.5 ಕೋಟಿ ರೋಮಗಳೆಲ್ಲವೂ ಒಂದುಗೂಡಿ ಅಖಂಡ ದೃಷ್ಟಿಯ ಕಣ್ಣಾಗಿ ನೋಡುತ್ತಲಿದ್ದೇನೆ. ಶಿವನೇ, ನಿಮ್ಮನ್ನು ಎನ್ನ ಕರಸ್ಥಲದಲ್ಲಿ ನೋಡಿ ನೋಡಿ ಮನದಲ್ಲಿ ಸಮರತಿ ಸಮನಿಸಿ ಅನಿಮಿಷ ದೃಷ್ಟಿಯಾಗಿ ನಿಮಿರಿ ನಿಂತಿವೆ ಎನ್ನ ಕಣ್ಣುಗಳು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಎಷ್ಟೆಲ್ಲ ಅದ್ಭುತವಾದಂಥ ವಚನಗಳನ್ನು ಕೇಳಿದಿರಿ, ವಚನಕಾರರ ಹೆಸರುಗಳನ್ನು ಪರಿಚಯಿಸಿಕೊಂಡಿದ್ದೀರಿ, ಹಾಗೆ ವಚನ ಸಾರುವಂತಹ ಅರ್ಥವನ್ನು ಅಳವಡಿಸಿಕೊಂಡು ನಮ್ಮ ಜೀವನವನ್ನು, ಸಮಾಜವನ್ನು ಸುಸ್ಥಿರದತ್ತ ಸಾಗಿಸೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ತಾವು ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.